ಅಜ ಅಜ ನೋಡು, ಆ ಅಜ್ಜಿ ತೀರ್ಕೊಂಡ್ರಂತೆ. vrukshamaate ಸಾಲು ಮರ ಅಂತ ಬಿರುದು ಪಡ್ಕೊಂಡಿದ್ರಲ್ಲ, Salumaradatimmakka ಅಂತ ಹೇಳ್ಬಿಟ್ಟು ಅವರು ತೀರ್ಕೊಂಡ್ರಂತೆ. ವಯಸ್ಸು 114 ವರ್ಷ, Shataayushi ಮೇಲೆ 14 ವರ್ಷ ಜಾಸ್ತಿ. ನೋಡಿ ಎಂಥ ಹೆಣ್ಮಗಳು, ವಯಸ್ಸಾದ್ಮೇಲೆ 114 ವರ್ಷ ಬದುಕಿ ತೀರ್ಕೊಂಡ್ಬಿಟ್ರು ಅತ್ಲಾಗೆ. ನಾವು ಒಂದೋ ಎರಡೋ ಗಿಡ ಹಾಕಕ್ಕೆ ಪರದಾಡ್ತೀವಿ. ಅವರು ನೋಡು, hulikal ಹತ್ರ, Magdi taluk hulikal ಹತ್ರ 384 ಆಲದ ಮರ ನೆಟ್ಟಿದ್ರಂತ ನೋಡು. ಈಗ ಅದಾದ್ಮೇಲೆ hulikal ಕುದೂರ್ ಹತ್ರ ಅಂತ ಬರುತ್ತಲ್ಲ, ತುಮಕೂರು ಹತ್ರ, ಅಲ್ಲಿ 4,500 ಬೇರೆ ಬೇರೆ ಥರದ ಗಿಡಗಳೆಲ್ಲ ನೆಟ್ಟಿ ದೊಡ್ಡದಾಗಿ ಮರಗಳು ಮಾಡ್ಬಿಟ್ಟರು. ಈಗ ಇಲ್ಲಿ ನೋಡಿಲಿ, ಕಣ್ಣಿಗೆ ಕಾಣ್ತೈತಲ್ಲ ಈ ಥರ ಮರಗಳು, ಇಷ್ಟು ದೊಡ್ಡ ಮರಗಳೆಲ್ಲ ಮಾಡಿ ನೋಡು. ಆಯಮ್ಮ ತೀರ್ಕೊಂಡ್ಬಿಟ್ರಂತೆ ಅತ್ಲಾಗೆ. ಹ್ಞೂ ಕಣೆ ಅಮ್ಮ, ನಾನು ಅಂತ ನೋಡ್ತಿದ್ದೆ ಮನೆಗೆ. ನೋಡು, ಟಿವಿಲೆಲ್ಲ ಬರೀ ಅವ್ರದ್ದೇ ಸುದ್ದಿ ಅತ್ಲಾಗೆ. nadoja ಪ್ರಶಸ್ತಿ, Padmabhushana, National citizen award ಅಂತೆ, ಎಂತೆಂತಂದು ಪ್ರಶಸ್ತಿ ಅವರೆಲ್ಲ ಹುಡುಕೊಂಬಂದಿತ್ತು. ಎಷ್ಟೊಂದು ಜನ ದೊಡ್ಡ ದೊಡ್ಡವರೆಲ್ಲ ಅವ್ರ ಸಂದರ್ಶನ ಮಾಡಿದ್ರು ಅತ್ಲಾಗೆ. ಅಬ್ಬಬ್ಬಬ್ಬ, ಆ ಅಜ್ಜಿ ಅಂತೂ ಭಾಳ ಹೆಸರು ಮಾಡಿತ್ತು ಅತ್ಲಾಗೆ. ಮದುವೆ ಆಗಿ ಹೊಸದ್ರಲ್ಲಿ ಮಕ್ಕಳಾಗಲಿಲ್ಲ ಅಂತ ಹೇಳ್ಬಿಟ್ಟು ದೊಡ್ಡ ದೊಡ್ಡ ದೇವರಿಗೆಲ್ಲ ಹೋಗಿ ಬಂದ್ರು ಅತ್ಲಾಗೆ. ಹರಕೆನೂ ಕಟ್ಕೊಂಡ್ರು ಅತ್ಲಾಗೆ. ಏನೇನೋ ಮಾಡಿದ್ರು, ಹಿರಿಯರು ಏನೇನೋ ಹೇಳಿದ್ರು ಅದನ್ನೆಲ್ಲ ಪಾಲನೆ ಮಾಡಿದ್ರು, ಮಕ್ಕಳಾಗಲಿಲ್ಲ. ಗಿಡಗಳನ್ನ ನೆಟ್ಟರು ಅತ್ಲಾಗೆ. ನೋಡು, ಇವತ್ತು ಅವ್ರ ಹೆಸರಲ್ಲಿ 5,000 ಗಿಡಗಳನ್ನ ನೆಟ್ಟು ದೊಡ್ಡ ದೊಡ್ಡ ಮರಗಳನ್ನಾಗಿ ಮಾಡಿದಾರೆ ಅವರು. ಇವತ್ತು ನೋಡು, ಅವ್ರು ತೀರ್ಕೊಂಡ್ರು. ಈಗೆಲ್ಲ 65 ವರ್ಷ 70 ವರ್ಷಕ್ಕೆ ಸೊಂಟ ನೋವು, ಕೀಲು ನೋವು, ಮೈ ನೋವು ಈ ರೀತಿ ಎಲ್ಲ ಆಗುತ್ತೆ ಅಂತ ಹೇಳ್ತಾರೆ. ಅಜ್ಜಿಗೆ 114 ವರ್ಷ. ನಮಗೆ ನೋಡು, ಏನೋ ಒಂಚೂರು ಕೆಲಸ ಮಾಡ್ಕೊಂಡು ಬಂದ್ವಿ ಅಂತಂದ್ರೆ ಉಸ್ಸಪ್ಪ ಅಂತ ಕೂತ್ಕೊಳ್ತೀವಿ. ಅವರು 114 ವರ್ಷ. ಅಬ್ಬಬ್ಬಬ್ಬ, ಹೆಂಗ್ ಜೀವನ ಮಾಡಬೇಕು, ಮಾಡಿರ್ಬೇಕು ಅಮ್ಮ. ನಿಜ ಕಣಜ, ನಿಜ. ಬದುಕಿದ್ರೆ ಮನುಷ್ಯ ಹಂಗೆ ಬದುಕಬೇಕು. 100 ಜನ ಅಲ್ಲ, 1000 ಜನ ಅಲ್ಲ, ಲಕ್ಷಾಂತರ ಜನ ಹೋಗಿ ನೋಡಕ್ ಬಂದಿದ್ದಾರೆ. ನೂರಾರು ಪ್ರಶಸ್ತಿನ ತಗೊಂಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಈ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಸಾಹೇಬರು, ಇನ್ನಿನ್ನು ಸಚಿವರೆಲ್ಲ ಹೋಗಿ ನೋಡ್ಕೊಂಬಂದಿದ್ರೆ. ನವೆಂಬರ್ 2ನೇ ತಾರೀಕಿನ ಪ್ರೈವೇಟ್ ಹಾಸ್ಪಿಟ್ಲಿಗೆ ಉಸಿರಾಟ ಸಮಸ್ಯೆಯಿಂದ ಹೋಗಿ ಅಡ್ಮಿಟ್ ಆಗಿದ್ರಂತೆ. ನೋಡು, ನೆನ್ನೆ ದಿವಸ ಉಸಿರಾಟ ಸಮಸ್ಯೆನಾಗಿ ತೀರ್ಕೊಂಬಿಟ್ರು. ಅವ್ರದ್ದು ಒಂದು ಆಸೆ ಇತ್ತಂತೆ. ಆಸೆ ಗೊತ್ತಾಗತ್ತೆ, ಈ ನಮ್ಮ ರಾಜ್ಯದ ಸಿದ್ದರಾಮಯ್ಯ ಸಾಹೇಬ್ರಿಗೆ ಗೊತ್ತಾಗ್ಬಿಟ್ಟೈತೆ. ಸಾಲು ಮರದ ತಿಮ್ಮಕ್ಕನವ್ರಿಗೆ ಬೇಲೂರಿನಲ್ಲಿ ಒಂದು ಮ್ಯೂಸಿಯಂ ಮಾಡ್ಬೇಕಂತ ಒಂದು ಆಸೆ ಇತ್ತಂತೆ. ಹೌದೇನಮ್ಮ? ಈಗ ನೋಡು, ಸಾಲು ಮರದ ತಿಮ್ಮಕ್ಕನವ್ರಿಗೆ ಸಕಲ ಸರ್ಕಾರಿ ಗೌರವದೊಂದಿಗೆ ಅವರಿಗೆ ಎಲ್ಲ ಆಗುತ್ತೆ. ಅಂತ್ಯಕ್ರಿಯೆ ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ ಆಗುತ್ತೆ ಇವಾಗ.
ಏನು ಮಾಡೋಕ್ಕಾಗಲ್ಲ. ಇವತ್ತಿನ ಕಾಲದಲ್ಲಿ 70 ವರ್ಷ 80 ವರ್ಷ ಬದುಕೊಂತವ್ರು ಅಂತ ಮಹಾತಾಯಿ 114 ವರ್ಷ ಬದುಕಿದಾರೆ ಅಂತಂದ್ರೆ ನಿಜವಾಗ್ಲೂ ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ. ಇಷ್ಟು ವರ್ಷ ಏನೋ ಭೂಮಿ ಮೇಲೆ ಇರಬೇಕು ಅಂತ ಹೇಳ್ಬಿಟ್ಟು ದೇವರು ಕಾಪಾಡ್ಕೊಂಡ್ ಬಂದಿದ್ದ, ಹೋದ್ರಿ ಇವಾಗ. ನಿಜ ಕಣಜ, ನಿಜ. ನಾವೆಲ್ಲ ನೋವು ಬಿಡತ್ಲಾಗೆ ಅಷ್ಟು ವರ್ಷ ಬದುಕ್ತೀವಿ ಅನ್ನೋ ಗೊತ್ತಿಲ್ಲ ನಮಗೆ. ಒಟ್ಟು ಅವ್ರ ಕೈಲಿ ಒಂದು ಆಸೆ ಐತಂತೆ, ಆ ಆಸೆ ನಮ್ಮ karanataka ಸರ್ಕಾರಕ್ಕೆ ಗೊತ್ತಾಗ್ಬಿಟ್ಟೈತೆ. ಈಗ ನೋಡು, ಮುಂದಿನ ಕೆಲಸನೇ ಅದು karanataka ರಾಜ್ಯ ಸರ್ಕಾರದ್ದು. ಬೇಲೂರಿನಲ್ಲಿ Salumarada Timmakka vrukshamaate ಅವರ ಆಸೆಯಂತೆ ಒಂದು ಮ್ಯೂಸಿಯಂನ ನಿರ್ಮಾಣ ಮಾಡ್ತಾರೆ. ಹ್ಞೂನಮ್ಮ, ಅವ್ರ ಆಸೆ ಯಾವಾಗ ನೆರವೇರ್ಬೇಕಾಗಿತ್ತು. ಅವ್ರು ನೋಡು, ತೀರ್ಕೊಂಡ್ಮೇಲೆ ಅವ್ರ ಆಸೆ ಹೊರಗಡೆ ಬಂದೈತೆ. ಹ್ಞೂ ಕಣಜ, ಖಂಡಿತ ರಾಜ್ಯ ಸರ್ಕಾರ ಮಾಡೇ ಮಾಡತ್ತೆ ಇದನ್ನ. ಯಾವ್ದನ್ನ ಟಿವಿಯಾಗ ಎಲ್ಲರ ಫಂಕ್ಷನ್ನಾಗ ಹೋದಾಗ ನೋಡಿದಾಗ ದೊಡ್ಡ ದೊಡ್ಡವರೆಲ್ಲ ಅವರು ಹೋಗಿ ಅವ್ರ ಕಾಲಿಗೆ ಬಿದ್ದು, ಅಮ್ಮ ಆಶೀರ್ವಾದ ಮಾಡಿ, ನಿಮ್ಮಂಗೆ ಒಳ್ಳೆ ಕೆಲಸ ಮಾಡೋಕ್ಕೆ ನಮಗೆ ಪ್ರೇರೇಪಣೆ ಮಾಡಿ ಅಂತ ಹೇಳ್ಬಿಟ್ಟು ಅಡ್ಡ ಬಿದ್ದು ಬಿಡೋರು. ಅದು ನೋಡಿ ಟಿವಿ ನೋಡು, ಪತ್ರಿಕೆಯವರು ಕೆಲಸ ಮಾಡ್ತಾರಲ್ಲ, ಫೋಟೋ ಗೀಟೋ ತಕ್ಕೊಳ್ಳೋದು. ಮಾರನೇ ದಿವಸ ದಿನಪತ್ರಿಕೆಯೆಲ್ಲ ಮುಖಪುಟದಲ್ಲೇ ದೊಡ್ಡದಾಗಿ ಸುದ್ದಿ ಬರೆದು ಬಿಡೋರತ್ಲಾಗೆ ಪಾಪ ಎಷ್ಟೋ ಜನಕ್ಕೆ ಪ್ರೇರೇಪಣೆ ಆಗಿದ್ದಾರೆ. ಹೌದು ಕಣೆ ಅಮ್ಮ, ಹೆಂಗೆ ಡಾಕ್ಟರ್ ರಾಜ್ಕುಮಾರ್ ಬಂಗಾರದ ಮನುಷ್ಯ ಸಿನಿಮಾ ಮಾಡಿ ಇರೋ ಬರೋ ಹುಡುಗರನ್ನೆಲ್ಲ Government ಕೆಲಸದಲ್ಲಿದ್ದರು, ಬೇರೆ ಬೇರೆ ಉದ್ಯಮಗಳಲ್ಲಿದ್ದರೆಲ್ಲ ಕೃಷಿಲಿ ತೊಡ್ಕೊಳಂಗ್ ಮಾಡ್ಬಿಟ್ರು. ಆ ಸಿನಿಮಾದಲ್ಲಿ ಅಂತ ಶಕ್ತಿ ಇತ್ತು. ಅದೇ ರೀತಿ ಈ Salumarada Timmakka ಅವ್ರನ್ನ ಗುರಿಯಾಗಿಸ್ಕೊಂಡ್ಬಿಟ್ಟು ಸಣ್ಣ ಪುಟ್ಟ ಪರಿಸರವಾದಿಗಳೆಲ್ಲ ಉಟ್ಕೊಳ್ತಾ ಇದ್ದಾರೆ. ಇದೇ ರೀತಿ ಉಟ್ಕೊಂಡ್ರೆ ನಮ್ಮ ದೇಶದಲ್ಲಾಗ್ಲಿ ನಮ್ಮ ರಾಜ್ಯದಲ್ಲಾಗ್ಲಿ ಆಮ್ಲಜನಕದ ಉಸಿರಾಟಕ್ಕೆ ಸಮಸ್ಯೆನೇ ಬರಲ್ಲ. ವಯೋಸಹಜವಾಗಿ 70-80 ವರ್ಷ ಅಂತ ಬದುಕೊಂತವ್ರು ಅಜ್ಜಿ 114 ವರ್ಷಕ್ಕೆ ಬದುಕಿದ್ರಲ್ಲ, ನಿಜವಾಗ್ಲೂ ಅದೇ ಪವಾಡ. ನಿಜವಾಗ್ಲೂ ದೇಹಕ್ಕೆ ಸಾವೇ ಹೊರತು ಅವರ ಹೆಸರಿಗೆ ಸಾವಿಲ್ಲ. ಮುಂದಿನ ದಿನಗಳಲ್ಲಿ ಈ ರೀತಿ ಪರಿಸರವಾದಿಗಳು ಗಿಡಗಳನ್ನ ಬೆಳೆಸಿ ಪಾಲನೆ ಪೋಷಣೆ ಮಾಡ್ತಾರಲ್ಲ, ಅಂಥವ್ರಿಗೆ karanataka ರಾಜ್ಯ ಸರ್ಕಾರ vrukshamaate ಅಂತ ಹೇಳ್ಬಿಟ್ಟು ಅವರ ಹೆಸರಲ್ಲೊಂದು ಪ್ರಶಸ್ತಿನ ಶುರು ಮಾಡಿಬಿಟ್ರೆ ಅವರ ಹೆಸರು ಅಜರಾಮರ ನಿಜವಾಗ್ಲೂ. ಹೌದು ಕಣಮ್ಮ, ನಿಜವಾಗ್ಲೂ ಹಂಗೆ ಮಾಡಿದ್ರೆ ಅವರ ಇದ್ದಿದ್ದಕ್ಕೂ ಸಾರ್ಥಕ ಆಗುತ್ತತ್ತಾಗೆ. ನೋಡು, ನಾವು ಹಳ್ಳಿಯಾಗಿದ್ಕೊಂಡು ನೋಡಿ ಇಷ್ಟು ದೊಡ್ಡ ಮರ, ಅದ್ರಲ್ಲಿ ಬಿದ್ದೋಗಿರೋ ಕಟ್ಟಿಗೆಗಳನ್ನ ಆಯ್ಕೊಳ್ಳೋಕೆ ಹೋಗ್ತೀವಿ. ಇದೆಲ್ಲ ಸಾಧ್ಯ ಆಗಿದ್ದು ಆವಾಗಿನ ಕಾಲದಲ್ಲಿ ಇಂಥವ್ರು ಇದ್ದಿದ್ದಕ್ಕೆ ತಾನೆ. ನೋಡು. ಅಬ್ಬಬ್ಬಬ್ಬಬ್ಬಬ್ಬ, ಎಂಥ ನಷ್ಟ karanataka ಕ್ಕೆ. ಇಂಥ ಹೆಣ್ಮಕ್ಳನ್ನ ಕಳ್ಕೊಂಡ್ವಲ್ಲ ನಾವು, ಭಾರಿ ನಷ್ಟ. ಇಂಥ ವ್ಯಕ್ತಿ ಮತ್ತೆ ಹುಟ್ಟಲ್ಲ. ಏನು ಒಂದ ಎರಡ ಮರಗಳ ಬೆಳೆಸಿರೋದು. ಆ ಮಹಾತಾಯಿ 5,000 ಮರಗಳನ್ನ ನೆಡ್ತಿರೋದು. ಸುಮಾರು 385 ಆಲದ ಮರ, 4,500ಕ್ಕೂ ಹೆಚ್ಚಿಗೆ ಬೇರೆ ಬೇರೆ ಥರ ಮರಗಳನ್ನ ಗಿಡಗಳನ್ನ ನೆಟ್ಟು ದೊಡ್ಡ ಮರಗಳನ್ನಾಗಿ ಬೆಳೆಸಿ ಪಾಲನೆ ಪೋಷಣೆ ಮಾಡಿರೋದು. ಹಬ್ಬಬ್ಬಬ್ಬ, ನಿಜಕ್ಕೂ ಅಜರಾಮರ ಸಾಲು ಮರದ ತಿಮ್ಮಕ್ಕನವರು.
ಅತ್ತೆ ಬಂದೆ, ಇಲ್ಲೇ ಇದ್ದೀರಾ? ನಾನು ಇಷ್ಟೊತ್ತಾದ್ರೂ ನೀವು ಮನೆ ಹಿತ್ಲಿಂದ ಹಿಂದ್ಗಡೆಗೆ ಬಂದವರು ಹೊರಗಡೆನೆ ಬರ್ಲಿಲ್ವಲ್ಲ ನಾವು. ಅದಕ್ಕೆ ನಾನು ಇನ್ನೂ ಎಷ್ಟು ದೂರ ಹೋಗಿರ್ಬೋದು ಇವರು ಕಟ್ಟಿಗೆ ತರಕಂತ ಹೇಳ್ಬಿಟ್ಟು ನಾನೇ ಮನೆ ಹಿಂಭಾಗದಿಂದ ಬಂದೆ. ಹ್ಞೂ ಕಣೆ ಅಮ್ಮ, ಹಾಂ, ಸಾಲು ಮರದ ತಿಮ್ಮಕ್ಕನವರು ತೀರ್ಕೊಂಡ್ರಲ್ಲ, ಅದ್ರ ಬಗ್ಗೆ ನೋಡು ನಿಮ್ಮ ಮಾವನ ಹತ್ರ ನಿಂತ್ಕೊಂಡು ಮಾತಾಡ್ತಾ ಇದ್ದೆ ಅತ್ಲಾಗೆ. ಅದಕ್ಕೆ ಮಾತು ಹೋಗೋ ಹೊತ್ಲಲ್ಲಿ ಕಟ್ಟಿಗೆನ ತರಕಾಗ್ಲಿಲ್ಲ. ಯಾಕೋ ಒಂಥರ ದುಃಖ ಆಗ್ತಾ ಇತ್ತು ನಮಗೆ. ಹ್ಞೂ ಕಣತೆ, ಹ್ಞೂ ನಾನು ಪೇಪರ್ನಾಗ ಓದ್ದೆ ಬೆಳಗಿಲ್ಲ, 114 ವರ್ಷ ಬದುಕಿದ್ರಂತೆ. ಊರಲ್ಲೆಲ್ಲ ಬರೀ ಅದನ್ನೇ ಮಾತಾಡ್ತಾರೆ. ಹ್ಞೂ, ಎಂಥ ಒಳ್ಳೆ ಹೆಣ್ಮಗಳು, ಸಾಲು ಸಾಲು ಮರಗಳನ್ನ ನೆಟ್ಟುಬಿಡತ್ಲಾಗೆ 114 ವರ್ಷ ಬದುಕಿ ಸ್ವರ್ಗಕ್ಕೆ ಹೋಗ್ಬಿಟ್ರು ಅಂತ ಹೇಳಿ ಎಲ್ಲ ಕಡೆ ಅವ್ರದ್ದೇ ಸುದ್ದಿ. ಯಾವ್ದನ ಪತ್ರಿಕೆದಾಗ, ಯಾವ್ದನ ನ್ಯೂಸ್ ಚಾನಲ್ ಹಾಕು, ಯಾವ್ದಾರ ಕನ್ನಡ ಪರ ಹೋರಾಟಗಾರರ ಮುಖಂಡರ ತಗ, ಎಲ್ಲಿ ನೋಡ್ರು ಬರೀ ಸಾಲು ಮರದ ತಿಮ್ಮಕ್ಕನವ್ರದೇ ಬಗ್ಗೆನೇ ಮಾತಾಡ್ತಿರ್ತಾರೆ ಅತ್ಲಾಗೆ. ಅವ್ರನ್ನ ಸಕಲ ಸರ್ಕಾರಿ ಗೌರವಗಳೊಂದಿಗೆ ನಮ್ಮ karanataka ರಾಜ್ಯ ಸರ್ಕಾರ ಅಂತ್ಯ ಸಂಸ್ಕಾರ ಮಾಡುತ್ತೆ ಅಂತ ಹೇಳ್ಬಿಟ್ಟು ಪತ್ರಿಕೆಲೆಲ್ಲ ಬಂತು ಅತ್ಲಾಗೆ. ಹ್ಞೂ ಹ್ಞೂ ಕಣೆ ಅಮ್ಮ, ನಾವು ಅದ್ರ ಬಗ್ಗೆನೇ ನಾನು ನಿಮ್ಮ ಮಾಮ ರಂಗಮಾಮ ಮಾತಾಡ್ತಾ ಇದ್ದೀವಿ ನೋಡು. ಇನ್ನೇನು ಮನೆ ಹಿಂಭಾಗದಿಂದ ಒಂದು 10 ಹೆಜ್ಜೆ ಇಟ್ಟರೆ ಈ ಕಾಡೆಲ್ಲ ನೋಡ್ತಾ ಇದ್ರೆ ಸಾಲು ಮರದ ತಿಮ್ಮಕ್ಕನವರೇ ಕಣ್ಣು ಮುಂದೆ ಬರ್ತಾರೆ ಅತ್ಲಾಗೆ. ಹ್ಞೂ ಕಣೆ ಅಮ್ಮ, ನೋಡತ್ಲಾಗೆ ನಾನು ನಿಮ್ಮ ಮತ್ತೆ ಕಟ್ಟಿಗೆ ತಾಂಬರಣ ಅಂತ ಹೇಳ್ಬಿಟ್ಟು ಇಬ್ರು ಬಂದು ಅತ್ಲಾಗೆ. ಇಲ್ಲಿ ಚಕ್ಕೆಗಳು ಬೇರೆ ಉದ್ರದವೆ, ಆದರೆ ತಾಂಡವಕ್ಕೆ ಮನ್ಸಿಲ್ಲ. ಥೋ, ಯಾಕ ಇವತ್ತು ಈ ರೀತಿ ನಮ್ಗೆ ಯಾವತ್ತೂ ಆಗಿರಲಿಲ್ಲ. ನಡೀರತ್ಲಾಗೆ ಮನೆಗೆ ಹೋಗೋಣ. ಹ್ಞೂ ಕಣಜ್ಜ, ನನಗೂ ಯಾಕೆ ಕಟ್ಟಿಗೆ ಕೂಡಿಡೋಕ್ಕೆ ಯಾಕೆ ಆಗ್ತಾ ಇಲ್ಲ. ನಡೀರಿ ಮನೆಗೆ ಹೋಗೋಣ ಅತ್ಲಾಗೆ, ನಾಳೆ ಬೇಕಾದ್ರೆ ಬರೋಣ. ಬರ್ರಿ, ಅದಕ್ಕೇನಂತೆ, ನನಗೂ ಯಾಕ ಮನ್ಸಿಲ್ಲ ಕಟ್ಟಿಗೆ ಕೂಡೋಕೆ. ಬೆಳಗ್ಗೆ ಬರೋಣ. ಇಷ್ಟವಿಲ್ಲದ ಕೆಲಸನ ಯಾವತ್ತು ಬಲವಂತವಾಗಿ ಮಾಡಿಸ್ಬಾರ್ದು, ಮಾಡಬಾರ್ದಂತೆ. ಹ್ಞೂ ನೋಡಿ, ನೀವು ಅಷ್ಟೇ ವಿಡಿಯೋ ನೋಡ್ತಿರೋರು vrukshamaate Saalumarada timmakka ಅವರ ಅಂತಿಮ ದರ್ಶನ ಮಾಡ್ಕೊಳ್ಳಿ. ಹ್ಞೂ, ನಾವು ಅವ್ರ ಥರ 5,000 ಗಿಡಗಳನ್ನ ನೆಡಕ್ಕೂ ಆಗದೆ ಹೋದ್ರೂ ಪರವಾಗಿಲ್ಲ, ವರ್ಷದಲ್ಲಿ ಒಂದು 10 ಗಿಡ ನೆಟ್ಬಿಟ್ಟು ಆಮ್ಲಜನಕವನ್ನು ಹೆಚ್ಚು ಮಾಡೋ ಅಂತ ದೃಢ ಸಂಕಲ್ಪನ ಮಾಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯಮಾಡಿ Malnadmaga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.